ಎಲ್ಲ ಕಾರ್ಯಕರ್ತರೇ ಹಾಗೂ ಮಾಧ್ಯಮ ಮಿತ್ರರೇ, ಏನು ಫಾಲ್ಸ್ ಏನು ಅಲ್ಲಿ ಸೇತುವೆ ಇದೆ, ಆ ಸೇತುವೆ ಅಂತಾರ ಇವತ್ತು ಅನೈತಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ. ಜೊತೆಗೆ ಕುಡುಕರ ಹಾವಳಿ ಜಾಸ್ತಿ ಆಗ್ತಾ ಇದೆ ಮತ್ತು ಕೆಲವೊಂದು ಕಡೆ ಪ್ರವಾಸಿಗರಿಗೆ ತೊಂದರೆಯನ್ನು ಕೊಡ್ತಾರೆ. ಜೊತೆಗೆ ಇಲ್ಲಿ ಜಲಾಲ್ ಗಲ್ಲಿ, ಈ ಜಲಾಲ್ ಗಲ್ಲಿಯನ್ನು ಅಲ್ಲಿಯೂ ಸಂಜೆ ಆದ ತಕ್ಷಣ ಅಥವಾ ರಾತ್ರಿ ಕುಡುಕರ ಹಾವಳಿ ಜಾಸ್ತಿ ಆಗ್ತಾಯಿದೆ. ಜೊತೆಗೆ ಕೆಲವೊಂದು ಗಾಂಜಾ, ಕೆಲವೊಂದು ಗಾಂಜಾಗಳು ಆ ಹುಡುಗರು ಕುಡ್ದ ಏನು ಮಾಡ್ತಾರಂದ್ರೆ ಅದನ್ನು ಸಾರ್ವಜನಿಕವಾಗಿ ಅಲ್ಲೇ ಕುಡ್ದ ಬಾಟ್ಲಿ ಒಗಿತಾರೋ, ಇದನ್ನೆಲ್ಲ ವಾಯುವಿಹಾರಕ್ಕೆ ಹೋಗುವವರಾಗಲಿ ಸ್ವಲ್ಪ ತೊಂದರೆ ಆಗತೈತಿ. ಅದಕ್ಕೆ ನಾವು ಸಾಹೇಬ್ರಿಗೇನೋ ಮನವಿ ಮಾಡ್ತಿದ್ವಿ, ಏನಪ್ಪ ಅಂದ್ರೆ ಇದನ್ನು ತಕ್ಷಣ ನೀವು ಕ್ರಮ ಕೈಗೊಂಡು ಅದೇನು ಅಲ್ಲಿ ಫಾಲ್ಸ್ ಸೇತುವೆ ಇರ್ಬೋದು, ಜಲಾಲ್ ಗಲ್ಲಿ ಸೇತುವೆ ಇರ್ಬೋದು, ಇದನ್ನು ತಕ್ಷಣ ನೀವು ಅಲ್ಲಿ ಸಿಬ್ಬಂದಿನ ಬಿಟ್ಟು ಅದನ್ನು ಈಗ ಕಾರ್ಯಪ್ರವೃತ್ತವಾದ ಆಕೈತೆ. ಆಮೇಲೆ ಮೂರು ವರ್ಷದಾಗ ಏನು ಸಾಕಷ್ಟು ಇಲ್ಲಿ ಪೊಲೀಸರಿದ್ದಾರೆ, ಎ ಎಸ್ I ಇರ್ಬೋದು ಇರ್ಬೋದು ಅಥವಾ ಹಾಲ್ದಾರ್ ಇರ್ಬೋದು, ಪೊಲೀಸ್ ಕಾನ್ಸ್ಟೇಬಲ್ಗಳು ಇರ್ಬೋದು, ಈ ಮೂರು ವರ್ಷದಿಂದ ಸಾಕಷ್ಟು ಇಲ್ಲೇ ತಳ ಹೊಡ್ಕೊಂಡು ಕೂತಾರ. ಅವ್ರು ಅವ್ರು ಏನಪ್ಪ ಅಂದ್ರೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಇವ್ರಿಗೆ ಕಡಿವಾಣ ಹಾಕಬೇಕು, ಈಗ ಅವ್ರಿಗೆ ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಅವರು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂಥೇಳಿ ಈ ಮುಖಾಂತರ ನಾವು ಡಿ ಎಸ್ ಪಿ ಅವ್ರಿಗೆ ಮನವಿ ಮುಖಾಂತರ ಮನವಿ ಮಾಡ್ತೇವೆ. ತಕ್ಷಣ ಅದನ್ನು ಈ ಕಾರ್ಯಕ್ರಮವನ್ನು ಅಥವಾ ಈ ಕೆಲಸವನ್ನು ಎಲ್ಲ ಜಾರಿಗೊಳಿಸ್ಬೇಕಂತ ಕರ್ನಾಟಕ ರಕ್ಷಣಾ ವೇದಿಕೆ ವಿನಂತಿ ಮಾಡ್ತೈತೆ. ಜೊತೆಗೆ ಮುಂದಿನ ದಿನಮಾನದಲ್ಲಿ ಏನಪ್ಪ ಅಂದ್ರೆ ಈ ಕೆಲಸ ಸುಮಾರು ಇಪ್ಪತ್ತು ದಿವಸನ ನಾವು ಗಡುವನ್ನು ಕೊಡ್ತೇವೆ. ಇಪ್ಪತ್ತು ದಿವಸದಾಗ ಈ ಕೆಲಸ ಆಗಲಿಲ್ಲ ಅಂದ್ರೆ ನಾವು ಉತ್ತರ ವಲಯದ ಬೆಳಗಾವಿಗೆ I G P ಕಡೆ ಹೋಗಿ ಮನವಿ ಕೊಡುವಂಥ ಕೆಲಸ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಾಡ್ತೇವೆ.